ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ಈ ಒಂದು KPSCಯ ಪರೀಕ್ಷೆ ನಡೆಸುವಂಥ ದಿನಾಂಕಗಳ ಬಗ್ಗೆ ಗೊಂದಲ ಆಗಿದ್ದೀರ. ಇದೇನು ಮೊದಲ ಬಾರಿಯಲ್ಲ, KPSC ಪ್ರತಿ ಬಾರಿ ಕೂಡ ಕೇವಲ ನೋಟಿಫಿಕೇಷನ್ ಮಾಡುತ್ತೆ, ಆದರೆ ಪರೀಕ್ಷೆಗಳನ್ನು ಸರಿಯಾದ ದಿನಾಂಕದಂದು ನಡೆಸೋದಿಲ್ಲ. ಕಾರಣ ಏನು ಅಂತ ಕೇಳಿದರೆ ಇಲ್ಲಿ ಸಲದ ಕಾರಣಗಳನ್ನ ಹೇಳ್ತಾರೆ, ದಿನಾಂಕಗಳನ್ನ ಮುಂದೂಡುವಂಥದ್ದು. ಹೆಲ್ಪ್ಲೈನ್ಗೆ ಕಾಲ್ ಮಾಡಿ ಕೇಳಿದರೆ ಸರಿಯಾಗಿ ಮಾಹಿತಿಯನ್ನು ನೀಡೋದಿಲ್ಲ. ಹಲವಾರು ಜನ ಅಭ್ಯರ್ಥಿಗಳು ಈ ವಿಷಯದ ಬಗ್ಗೆ ಈಗ ಆಲ್ರೆಡಿ ಕಂಪ್ಲೇಂಟನ್ನು ಮಾಡಿದ್ದಾರೆ. ಸಾರಿಗೆ ಇಲಾಖೆಯಲ್ಲಿನ ಮೋಟಾರ್ ವಾಹನ ನಿರೀಕ್ಷಕರು ಏನಿತ್ತು, ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ದು HK and non HK notification, so ಅದರ ಒಂದು ಪರೀಕ್ಷೆ ಯಾವಾಗ ನಡೆಯುತ್ತೆ ಅಂತ ತುಂಬ ಜನ ಪ್ರಶ್ನೆ ಕೇಳ್ತಾ ಇದ್ರಿ. ಸೊ ಅದರ ಒಂದು ದಿನಾಂಕ HKದು ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರುವಂತೆ 20/5/2025ಕ್ಕೆ ಕನ್ನಡ ಭಾಷೆ ಪರೀಕ್ಷೆ ಇದೆ ಆ್ಯಂಡ್ 21/5/2025ಕ್ಕೆ ಸಾಮಾನ್ಯ ಜ್ಞಾನ ಪರೀಕ್ಷೆ ಇದೆ. ಬಟ್ HKದು ಡೇಟ್ ಫಿಕ್ಸ್ ಆಗಿದೆ ಈಗ ಆಲ್ರೆಡಿ. ಬಟ್ ನಾನ್ HKದು ಇನ್ನೂ ಕೂಡ ದಿನಾಂಕ ನಿಗದಿಯಾಗಿಲ್ಲ. ಯಾಕೆ ಕಾರಣ ಅಂತಂದರೆ ನೀವಿಲ್ಲಿ ನೋಡ್ಬೋದು, ಸಾರಿಗೆ ಇಲಾಖೆಯಲ್ಲಿನ ಮೋಟಾರ್ ವಾಹನ ನಿರೀಕ್ಷಕರು 70 ಹುದ್ದೆಗಳು RPCದು ಕನ್ನಡ ಭಾಷಾ ಪರೀಕ್ಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಎರಡರದ್ದು ಕೂಡ ಡೇಟ್ ಯಾಕೆ ನಿಗದಿ ಆಗಿಲ್ಲ ಅಂತಂದರೆ ಪದವಿ ಪೂರ್ವ ಮತ್ತು SLC ಪರೀಕ್ಷಾ ದಿನಾಂಕಗಳನ್ನು ಗಮನದಲ್ಲಿಟ್ಕೊಂಡು ಈಗ ಆಲ್ರೆಡಿ SLC exams ನಡೀತಾ ಇದೆ, PUC ಮುಗೀತು. ಸೊ ಅದು 2025ರ ಮಾರ್ಚ್ ಮತ್ತು ಏಪ್ರಿಲ್ ಇದೇ ತಿಂಗಳಲ್ಲಿ ಪರೀಕ್ಷೆ ಇರೋದ್ರಿಂದ ಸೊ ಈ ಒಂದು ಪರೀಕ್ಷೆ ಮುಗಿದಾದ ಮೇಲೆ I think ಹೆಲ್ಪ್ಲೈನ್ಗೆ ಕೇಳಿದಾಗ ಅವರು ಮೇ ಅಥವಾ ಜೂನಲ್ಲಿ ಪರೀಕ್ಷೆ ಮಾಡ್ತೀವಿ ನಾವು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ನಾನ್ HKದು ಅಂತ ಹೇಳಿದ್ದಾರೆ. ಸೊ ಆ ಕಾರಣಕ್ಕಾಗಿ ಇದು ದಿನಾಂಕ ಇನ್ನೂ ಕೂಡ ನಿಗದಿಯಾಗಿಲ್ಲ. ಹಾಗೆ ತುಂಬ ಜನ KPSCಯಿಂದ ನೋಟಿಫಿಕೇಷನ್ ಆಗಿದ್ದಂಥ ಏನು ಲ್ಯಾಂಡ್ ಸರ್ವೇರ್ ಎಕ್ಸಾಮ್ದು ಅದರದ್ದು ಕೂಡ ಡೇಟನ್ನು ಕೇಳ್ತಾ ಇದ್ರಿ. ಇಲ್ಲಿ ನೋಡ್ಬೋದು ನೀವು, ಇದೆ ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿನ ಭೂಮಾಪಕರು ಅಂದರೆ ಲ್ಯಾಂಡ್ ಸರ್ವೇರ್ದು 560 ಹುದ್ದೆಗಳ RPC ಅಂದರೆ ನಾನ್ HK Kannada ಭಾಷೆ ಪರೀಕ್ಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಎರಡರದ್ದು ಕೂಡ ದಿನಾಂಕ 10/5/2025ಕ್ಕೆ ಕನ್ನಡ ಭಾಷಾ ಪರೀಕ್ಷೆ ಇದೆ. ಆ್ಯಂಡ್ 11/5/2025ಕ್ಕೆ ಮಧ್ಯಾಹ್ನ ಆ್ಯಸ್ it is ಎರಡು ಪೇಪರ್ ಇರುತ್ತೆ, ಪತ್ರಿಕೆ 1 ಆಮೇಲೆ ಪತ್ರಿಕೆ 2. 10 ಮತ್ತು 11ನೇ ತಾರೀಕು ಪರೀಕ್ಷೆಗಳು ನಡೆಯುತ್ತೆ. ಇದು ಯಾವುದು ಲ್ಯಾಂಡ್ ಸರ್ವೇರ್ದು ನಾನ್ HKದು. ಹಾಗೆ HK land ಸರ್ವೇರ್ದು ಕೂಡ ತುಂಬ ಜನ ಕೇಳಿದ್ರಿ ಯಾವಾಗ ನಡೆಯುತ್ತೆ ಪರೀಕ್ಷೆ ಅಂತ, ಅದರದ್ದು ಕೂಡ ಮಾಹಿತಿ ಇದೆ. ಇಲ್ಲಿ ನೋಡ್ಬೋದು, ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿನ ಭೂಮಾಪಕರ 190 ಹುದ್ದೆಗಳು HK Kannada ಭಾಷಾ ಪರೀಕ್ಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ 31/5/2025ಕ್ಕೆ ಕನ್ನಡ ಭಾಷಾ ಪರೀಕ್ಷೆ ಇದ್ದರೆ 1/6ಕ್ಕೆ ಪೇಪರ್ 1 ಆ್ಯಂಡ್ ಪೇಪರ್ 2 ಇದೆ. ಸೊ ಇದು HKದು ಲ್ಯಾಂಡ್ ಸರ್ವೇರ್ದು. ಸೊ ಎರಡೂ ಪರೀಕ್ಷೆಗಳದ್ದು ದಿನಾಂಕ. ಈಗ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರೋದೇನು ಅಂತಂದರೆ ಲ್ಯಾಂಡ್ ಸರ್ವೆ ಅದೇ ದಿನದಂದು ನಡೆಯುತ್ತಾ ಅಥವಾ ಪೋಸ್ಟ್ಪೋನ್ ಆಗುತ್ತಾ ಅಂತ. ಬಟ್ ಇದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಬಟ್ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಮಾತ್ರ ನಾನ್ HKದು ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಸೊ ಸದ್ಯಕ್ಕೆ ಎರಡೂ ಪರೀಕ್ಷೆಗಳ ದಿನಾಂಕದ ಬಗ್ಗೆ ನಿಮಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದೀನಿ. ಆ್ಯಂಡ್ ಕೃಷಿ ಅಧಿಕಾರಿದು ಕೂಡ ಅಷ್ಟೇ, ಅದು ಈಗ ಆಲ್ರೆಡಿ KATಗೆ ಹೋಗಿದೆ ಕೇಸು, ಅಲ್ಲಿ ಕೂಡ ಸ್ಟೇ ಆಗಿದೆ ಪರೀಕ್ಷಾ ದಿನಾಂಕಕ್ಕೆ. ಅದರ ಬಗ್ಗೆ ಇನ್ನೂ ಯಾವುದೇ ಹೆಚ್ಚಿನ ಮಾಹಿತಿ ಇಲ್ಲ. ಸದ್ಯಕ್ಕಿಷ್ಟು ಮಾಹಿತಿ ಇದೆ. ಹೆಚ್ಚಿನ ಮಾಹಿತಿಗಾಗಿ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.